ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಗುವಿಗೆ ನಾಮಕರಣ ಮಾಡಲು ಶ್ರೀ ಲಕ್ಷ್ಮೀ ದೇವಿಯ ಮಾಡರ್ನ್ ಹೆಸರುಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಹರಿಪ್ರಿಯ. ಇದೊಂದು ಮಾಡರ್ನ್ ಹೆಸರಾಗಿದೆ. ವಿಷ್ಣುವಿಗೆ ಪ್ರಿಯವಾದವಳು ಎನ್ನುವ ಅರ್ಥವನ್ನು ಇದು ಕೊಡುತ್ತದೆ. ಅದಿತಿ, ಸೂರ್ಯನಂತೆ ತೇಜಸ್ಸು ಹೊಂದಿರುವವಳು. ಈಶಾನಿ, ಶ್ರೀಹರಿಯ ಸಂಗಾತಿ. ಧೃತಿ, ದೃಢತೆ ಮತ್ತು ಧೈರ್ಯದ ಮೂರ್ತರೂಪ. ದ್ಯುತಿ, ವೈಭವ ಮತ್ತು ಹೊಳಪು ಹೊಂದಿರುವವಳು. ಭವಾನಿ, ಶಕ್ತಿಯ ಮೂರ್ತರೂಪ. ಭಾಗ್ಯಶ್ರೀ ಅಂದರೆ ಅದೃಷ್ಟಶಾಲಿ. ದಿತ್ಯ, ಎಲ್ಲರ ಪ್ರಾರ್ಥನೆಗಳಿಗೆ ಉತ್ತರಿಸುವವಳು. ದೇವಿಕಾ, ಭವ್ಯ. ಸಾನ್ವಿ, ಎಲ್ಲರನ್ನೂ ಅನುಸರಿಸುವವಳು. ಜಲಧಿಜ, ನೀರಿನಲ್ಲಿ ಕಮಲದ ಮೇಲಿನ ನೆಲೆಸಿರುವವಳು. ಕರುಣಾ, ಕರುಣಾಮಯಿ. ಕ್ಷೀರಸ, ಕ್ಷೀರಸಾಗರದಲ್ಲಿ ನೆಲೆಸಿರುವಾಕೆ. ಲೋಹಿತ, ಮಾಣಿಕ್ಯದಂತೆ ಪ್ರಕಾಶಿಸುವವಳು. ಮಂಗಳ, ಮಂಗಳಕರವಾದ. ಮಾನುಷಿ, ಕರುಣಾಳು ಮತ್ತು ದಯೆಯುಳ್ಳವಳು. ನಂದಿಕಾ, ಸದಾ ಸಂತೋಷವಾಗಿರುವವಳು. ನಾರಾಯಣಿ, ವಿಷ್ಣುವಿಗೆ ಪ್ರಿಯವಾದವಳು. ಪದ್ಮಪ್ರಿಯ, ಕಮಲವನ್ನು ಪ್ರೀತಿಸುವವಳು. ಪದ್ಮಾಲಯ, ಕಮಲದ ಹೂವಿನ ಮೇಲೆ ನೆಲೆಸಿರುವವಳು. ಪ್ರಭಾ, ಸೂರ್ಯನಂತೆ ತೇಜಸ್ಸು ಹೊಂದಿರುವವಳು. ಪದ್ಮಜ, ಕಮಲದ ಮೇಲೆ ನೆಲೆಸಿರುವವಳು. ಪುಷ್ಟಿ, ಸಂಪತ್ತನ್ನು ಹೊಂದಿರುವವಳು. ಪದ್ಮಾಕ್ಷಿ, ಕಮಲದಂತಿರುವ ಕಣ್ಣುಗಳು ಇರುವವಳು. ಪ್ರಮಾತ್ಮಿಕ, ಎಲ್ಲೆಡೆ ಇರುವವಳು. ತೇಜಶ್ರೀ, ತೇಜಸ್ಸು ಹೊಂದಿರುವವಳು. ರುಕ್ಮಿಣಿ, ಚಿನ್ನದಿಂದ ಅಲಂಕರಿಸಲ್ಪಟ್ಟವಳು. ರಾಜಶ್ರೀ, ಸೌಂದರ್ಯ ಮತ್ತು ಅದೃಷ್ಟವನ್ನು ಕೊಡುವವಳು. ರಮಾ, ಅದೃಷ್ಟ ಮತ್ತು ಸಂಪತ್ತಿನ ಅಧಿಪತಿ. ಶ್ರದ್ಧಾ, ಪ್ರಾಮಾಣಿಕ. ಶ್ರೀ, ಸಮೃದ್ಧಿಯುಳ್ಳವಳು. ಶುಚಿ ಎಂದರೆ ಅಪರಂಜಿ. ಶ್ರೀಯಾ, ಉತ್ತಮ ಕಂಪನ ಬೀರುವವಳು. ಶ್ರೀಜಾ, ಮಹಿಮೆ ಹೊಂದಿರುವವಳು. ಶಿವಕರಿ, ಶುಭ ವಸ್ತುಗಳ ಮೂಲ.
ಶ್ರೀನಿಕಾ, ಕಮಲದ ಹೂವಿನೊಂದಿಗೆ ಸಂಬಂಧ ಹೊಂದಿರುವವಳು. ಶ್ರೀಧಾ, ಸೌಂದರ್ಯ, ಶಕ್ತಿ ಮತ್ತು ಅದೃಷ್ಟ ಹೊಂದಿರುವವಳು. ಸುದೀಕ್ಷಾ, ಉತ್ತಮ ಆರಂಭವನ್ನು ನೀಡುವವಳು. ಸುಧಾ, ಅಮೃತ ಹೊಂದಿದವಳು. ಸ್ತಂಭಿನಿ, ಎಲ್ಲ ಅಸ್ತಿತ್ವವನ್ನು ಬೆಂಬಲಿಸುವವಳು. ಸುಪ್ರಸನ್ನ, ಸದಾ ಸಂತೋಷ ಮತ್ತು ತೃಪ್ತಳು. ತುಷ್ಟಿ, ತೃಪ್ತಿ ನೀಡುವವಳು. ವಾಚಿ, ಅಮೃತದಂತೆ ಮಾತನಾಡುವವಳು. ವಸುಧಾ, ವಿಭಾ, ಪ್ರಕಾಶಮಯಳು. ಜಯ, ವಿಜಯಶಾಲಿ. ಜಯಲಕ್ಷ್ಮಿ, ಗೆಲುವನ್ನು ಒದಗಿಸುವವಳು. ಅನನ್ಯ, ಅನುಗ್ರಹ ಇರುವವಳು. ಅಂಬುಜ, ಕಮಲದಿಂದ ಜನಿಸಿದವಳು. ಕಾಮಾಕ್ಷಿ, ಸುಂದರ ಕಣ್ಣುಗಳನ್ನು ಹೊಂದಿರುವವಳು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.